Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ಯಾಕೆ ನಿಮಗೆ ಅಫ್ಘಾನಿಸ್ತಾನಕ್ಕೆ ಹೋಗ್ಬೇಕನ್ನಿಸ್ತು? ತುಂಬ ಅನ್ಸ್ಟೇಬಲ್ ಕಂಟ್ರಿ, ಆಮೇಲೆ ಅನ್ಪಾಪ್ಯುಲರ್ ಗೌರ್ಮೆಂಟ್,
ಓಕೆ, ಎರಡು ದೊಡ್ಡ ಸ್ಟ್ಯಾಚು ಇದೆ ಫೌಂಡರ್ಸ್ದು, ಅಲ್ಲಿಗೆ ಹೋಗಿಬಿಟ್ಟು ನೀವು ನಮಸ್ಕಾರ ಮಾಡಬೇಕು, ಅಲ್ಲಿ ಒಂದು ಬೊಕೆ ಇಟ್ಬಿಟ್ಟು. ಸೊ ಆಮೇಲೆ ನೀವು ವಾಪಸ್ ಬರಬೇಕಾದ್ರೂ ನಿಮ್ಮ ಕ್ಯಾಮ್ರಾ ಚೆಕ್ ಮಾಡ್ತಾರೆ, ಏನು ಫೋಟೋಸ್ ತೆಗೆದಿದೆ, ಏನು ಬಿಟ್ಟಿದೆ ಅಂತೆಲ್ಲ ಹೇಳ್ಬಿಟ್ಟು. ನೀವು ನಾರ್ತ್ ಕಡೆ ಎಲ್ಲ ಹೋದರೆ, ನಾರ್ತ್ ಆಫ್ ಅಫ್ಘಾನಿಸ್ತಾನ ಎಲ್ಲ ಕಡೆ ಹೋದರೆ ನಿಮಗೆ Hindu Kush mountain ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಜನ ಹೇಗಂದರೆ 40-50 ವರ್ಷ ಅಲ್ಲ, 200-300 ವರ್ಷ ಹಿಂದಿನ ಹೇಗೆ ಬದುಕ್ತಿರಲ್ಲ ಆ ಥರ. ಒಂದು ಕಾಲಕ್ಕೆ ಅಮೇರಿಕಾ ಬಂದು ಇವ್ರು ರೂಲ್ ಮಾಡಿ ಹೋಗಿದ್ರು, ಇವಾಗ ಬಿಟ್ಟೋದ್ರು, ಆ ವಿಷಯನೂ ಗೊತ್ತಿಲ್ಲ ಅವ್ರಿಗೆ.
ಪ್ರಕ್ಷುಬ್ಧ ವಾತಾವರಣ ಇರುವಂಥ ಕಂಟ್ರಿಗಳನ್ನ ಚೂಸ್ ಮಾಡಿಕೊಂಡು ಒಬ್ಬ ಕಾಮನ್ ಇಂಡಿಯನ್ ಆಗಿ ನೀವು ಈ ಥರ ಕಂಟ್ರಿಗಳಿಗೆ ಹೋಗಿರೋದು ಸ್ವಲ್ಪ ನಂಗೆ ವಿಶೇಷ ಅನಿಸುತ್ತೆ.
ಹಸುವಾಗಿರುತ್ತೆ, ಆಚೆ ಮೆಕ್ಡೊನಾಲ್ಡ್ಸ್ ಆಚೆ ಕಾಯ್ಕೊಂಡಿರೋದು, ಯಾರು ಬಿಟ್ಟು ಹೋಗ್ತಾರಲ್ಲ ಹೋಗ್ಬಿಟ್ಟು ಅದನ್ನು ತಿನ್ನೋದು. 2-2 3-3 ದಿವಸ ಊಟ ಇಲ್ಲ. ನಾನು ಹೋಗ್ಬಿಟ್ಟು ಅಲ್ಲಿ ಬೇಕಾದ್ರೆ ಭಿಕ್ಷಾರು ಬೇಡ್ತೀನಿ, ನನಗಲ್ಲಿ ಇರೋದು ಬೇಡ. ಅಂದರೆ ಒಂದು ಫಾರೆಸ್ಟ್ ದಾಟ್ಕೊಂಡು ಹೋಗಬೇಕಿತ್ತು. ಹೋಗ್ತಾ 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 15 ಆಯಿತು, 10 ಆಯಿತು, 8 ಆಯಿತು. ಸೊ ಆಮೇಲೆ ನೋಡ್ತಾ ಏನೋ ಮಿಸ್ ಆಗಿದ್ರು ಅಂತ ಅನ್ಕೊಂಬಿಟ್ಟು ಹಿಂದೆ ಹೋಗಿ ನೋಡ್ರೆ ಇಬ್ಬರು ಸತ್ತೋಗ್ಬಿಟ್ಟಿದ್ದಾರೆ, ಅಲ್ಲೇ ತೀರೋಗ್ಬಿಟ್ಟಿದ್ದಾರೆ. ಮತ್ತೆ ಅಲ್ಲೇ ಅವ್ರನ್ನ ಮಣ್ಣು ಮಾಡಿ ಮುಂದೆ ಹೋಗೋದು. ನಾನು ಇಂಡಿಯನ್ ಅಂತ ಹೇಳಿದಾಗ ಫಸ್ಟ್ ಆಚೆ ಕರ್ಬಿಟ್ಟು ಎವ್ರಿ ತಾಲಿಬಾನ್ ಅವರು ನಿಮ್ಮ ಗೌರ್ಮೆಂಟ್ ಅಂದರೆ ತುಂಬ ಇಷ್ಟ ನಮಗೆ, ಹೋಗ್ಬಿಟ್ಟು thanks ಹೇಳಿ ಅಂತ ಹೇಳ್ಬಿಟ್ಟು ನನಗೆ ಊಟಕ್ಕೆ ಕರೆಯೋರು. ಸೊ ಅವ್ನು ನನ್ನ ಬಾಡಿ ಎಲ್ಲ ಚೆಕ್ ಮಾಡಿದಾಗ ನಾನು ಟ್ರಾನ್ಸ್ಲೇಟರ್ ಹೇಳೋನು, ಅವ್ನು ನಮ್ಮ ಗೆಸ್ಟ್, ಅವ್ನು ಚೆಕ್ ಮಾಡಿದ್ದೀನಿ, ಅವ್ನಿಗೆ ಸಾರಿ ಕೇಳು ಅಂತೇಳಿ, ಅವನೇನು ಬೇಜಾರು ಮಾಡ್ಕೋಬಾರ್ದು.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಸಂಚಾರಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸೊ ಇವತ್ತಿನ ಸಂಚಾರಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಭಾಳ ವಿಶೇಷವಾದ ಅತಿಥಿ ಇದ್ದಾರೆ. ಸೊ ಬನ್ನಿ ಅವ್ರನ್ನ ಮೊದಲನೇದಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ. ವೃಷ್ಟಿ ಒಂದು ಕಾರ್ಪೊರೇಟ್ ಬ್ರ್ಯಾಂಡಿಂಗ್ ಕಂಪನಿ ಇದು. ಇದರಲ್ಲಿ ಒಬ್ಬ ಪಾರ್ಟ್ನರ್ ಆಗಿರುವಂಥ Prajjwal Shyale ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಪ್ರಜ್ವಲ್ ಅವರೇ, ಹೇಗಿದ್ದೀರಾ?
ನಮಸ್ಕಾರ ಸರ್, ತುಂಬ ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ
ಚೆನ್ನಾಗಿದ್ದೀನಿ, thank you. Thanks for coming to Gaurish Akki studio.
Sir? ನಮ್ಮ ಭಾಗ್ಯ sir.
Thank you. <laughs> So Prajwal Shyale ಅವರು ಸುಮಾರು 15ಕ್ಕೂ ಹೆಚ್ಚು ಕಂಟ್ರಿಗಳು ನೋಡಿದ್ದಾರೆ. ಆದರೆ ವಿಶೇಷ ಏನು ಅಂತಂದರೆ, ಯೂಶ್ವಲಿ ನಾವು ಕಂಟ್ರಿಗಳನ್ನ ಹುಡುಕುವಾಗ ಅಥವಾ ಹೋಗುವಾಗ ಸೇಫ್ ಯಾವುದಿದೆ ಫಸ್ಟ್ ನೋಡ್ಕೋತೀವಿ, ಓಕೆ, ಸ್ಟೇಬಲ್ ಯಾವುದಿದೆ ನೋಡ್ಕೋತೀವಿ, ಓಕೆ, ಆಮೇಲೆ ವಾಪಸ್ ಹೋಗಿ ವಾಪಸ್ ಆರಾಮಾಗಿ ಬರೋ ಥರ ಎಲ್ಲ ಸರಿ ಇದೆಯಾ ಅಂತ ನೋಡ್ಕೊಂಡು ಹೋಗ್ತೀವಿ. ಪ್ರಜ್ವಲ್ ಯಾವ ಥರ ಕಂಟ್ರಿಗಳನ್ನ ಚೂಸ್ ಮಾಡ್ಕೋತಾರೆ ಅಂತಂದರೆ, ಅನ್ಸ್ಟೇಬಲ್ ಆಗಿರುವಂಥ, ಅನ್ಹ್ಯಾಪಿ ಆಗಿರುವಂಥ, ಪ್ರಕ್ಷುಬ್ಧ ವಾತಾವರಣ ಇರುವಂಥ ಕಂಟ್ರಿಗಳನ್ನ ಚೂಸ್ ಮಾಡಿಕೊಂಡು ಯೂಶಲಿ ಜರ್ನಲಿಸ್ಟ್ಗಳನ್ನು ಮಾಡಲೇಬೇಕಾಗುತ್ತೆ. ನಾವು ಎಷ್ಟೋ ಜನ ಜರ್ನಲಿಸ್ಟ್ಗಳು we have to go, ಅಲ್ಲಿ ಹೋಗಿ ನಾವು ರಿಪೋರ್ಟಿಂಗ್ ಮಾಡಬೇಕಾಗುತ್ತೆ. ಬಟ್ ನಮಗೊಂದಷ್ಟು ಸರ್ಕಾರದಿಂದ ಒಂದಷ್ಟು ಸವಲತ್ತುಗಳು ಸಿಕ್ಕಿರ್ತವೆ, ಸೇಫಾಗಿ ನೋಡ್ಕೋತಾರೆ ನಮ್ಮನ್ನು. ಯಾಕೆಂದರೆ ಜರ್ನಲಿಸ್ಟ್ಗಳಿಗೆ ಏನಾದರೂ ಆದರೆ ಆ ಕಂಟ್ರಿಗೆ ಒಂದು ಬ್ಯಾಡ್ ನೇಮ್ ಬರುತ್ತೆ ಅಂತ ಹೇಳಿ. ಬಟ್ ಒಬ್ಬ ಕಾಮನ್ ಇಂಡಿಯನ್ ಆಗಿ ನೀವು ಈ ಥರ ಕಂಟ್ರಿಗಳಿಗೆ ಹೋಗಿರೋದು ಸ್ವಲ್ಪ ನಂಗೆ ವಿಶೇಷ ಅನಿಸುತ್ತೆ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಮೊದಲನೇದಾಗಿ ಪ್ರಜ್ವಲ್, ನಿಮ್ಮ ಬಗ್ಗೆ ಹೇಳಿ, ಎಲ್ಲಿಯವರು, ಏನು ಮಾಡ್ತೀರಾ?
ಸರ್, ನಾನು ಮೂಲತಃ ರಾಯಚೂರು ಆ್ಯಕ್ಚುಲಿ, ಬೇಸಿಕ್ಲಿ ಹುಟ್ಟಿದ ರಾಯಚೂರಲ್ಲಿ. ಬಟ್ ಎಜುಕೇಷನ್ ಕಂಪ್ಲೀಟ್ ಫಸ್ಟಿಂದನೂ ನಾನು ಬೆಂಗಳೂರಲ್ಲೇ ಬೆಳೆದವನು ನಾನು. ಎಜುಕೇಷನ್ ವೈಸ್ ನಾನು ಮೆಕ್ಯಾನಿಕಲ್ ಇಂಜಿನಿಯರ್, ಆಮೇಲೆ ಮಾಸ್ಟರ್ಸು ಮಾಡಿದ್ದೀನಿ ನಾನು. ಅದಾದಮೇಲೆ ನನ್ನ ಕೆರಿಯರ್ ತೊಗೊಳಿದ್ರೆ ಫಸ್ಟ್ ನಾನು ಆ್ಯಕ್ಚುಲಿ ಲೆಕ್ಚರಿಂದ ಶುರು ಮಾಡಿ, ಆಮೇಲೆ ರಿಸರ್ಚಿಂದ ನೋಡಿಕೊಂಡು ಇವಾಗ ನಮ್ಮದೇ ಆದಂಥ ಒಂದು ಕಂಪ್ನಿ ನಾವು ನಡೆಸ್ತಾ ಇದ್ದೀವಿ. ನಾವೇನಂದರೆ ಬೇಸಿಕ್ಲಿ ಕಾರ್ಪೊರೇಟ್ ಬ್ರ್ಯಾಂಡಿಂಗ್ ಮಾಡ್ತೀವಿ. ಸಿಂಪಲಾಗಿ ಹೇಳಬೇಕಂದ್ರೆ ಒಂದು ಕಂಪ್ನಿದು ಸ್ಟ್ರಾಟಜಿ ಹೇಗಂದರೆ ಒಂದು ಲೋಗೋ ಡಿಸೈನಿಂದ ಇಟ್ಕೊಂಡು, ವೆಬ್ಸೈಟಿಂದ ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ 6 ಮಂತ್ಸಿಂದ ನಿಮಗೇನು ಆನ್ಲೈನ್ ವಿಸಿಬಿಲಿಟಿ ಜಾಸ್ತಿ ಬೇಕೋ, ಸೇಲ್ಸ್ ಬೇಕೋ, ಕಂಪ್ಲೀಟಾಗಿ ನಾವು ಪ್ಲ್ಯಾನ್ ಮಾಡಿಕೊಡ್ತೀವಿ. ನಮ್ಮದು ಜಾಸ್ತಿ ಕ್ಲೈಂಟ್ಸ್ ಬಂದುಬಿಟ್ಟು ಮಿಡ್ಲ್ ಈಸ್ಟು, ಆಮೇಲೆ ಏಷ್ಯಾ ಪೆಸಿಫಿಕ್ ಕಡೆ ಇರುತ್ತೆ. ಸೊ ಹಾಗಾಗಿ ನಂದು ಟ್ರಾವೆಲನ್ನು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಇದು ನಂದು ಕಿರು ಪರಿಚಯ ಸರ್.
Okay, very nice. ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ ಅದನ್ನು?
ಸರ್, ಇದು ನನ್ನ 5ನೇ ವರ್ಷ ಸರ್.
5ನೇ ವರ್ಷ. ಸೊ ಈ ಒಂದು ವೃತ್ತಿಗೆ ಸಂಬಂಧಪಟ್ಟಂದ್ರೆ travel ಜಾಸ್ತಿ ಮಾಡಿದ್ದೀರಾ ನೀವು?
ಹೌದು ಸರ್.
ಓಕೆ ಓಕೆ
ಫಸ್ಟ್ ಅಂದರೆ ಸರ್, travel ಮಾಡೋದು ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ ಸರ್. ಬಟ್ ನನಗೇನಂದರೆ ಒಂಥರ ನೆಸಿಟಿ ಆಗೋಯ್ತು. ಸೊ ಅದರಿಂದ ನಾನು travel ಜಾಸ್ತಿ ಮಾಡಬೇಕಾಯ್ತು. ಅದರಿಂದ like why not explore further ಅಂತ ಅಂದ್ಕೊಂಡ್ಬಿಟ್ಟು ನಾನು ಸ್ಟಾರ್ಟೆಡ್ ಸರ್.
ಓಕೆ. ನಿಮ್ಮ ಅನ್ಹ್ಯಾಪಿ ಅಂತಂದರೆ ಅನ್ಸ್ಟೇಬಲ್ ಕಂಟ್ರಿಗಳ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಎಷ್ಟು ಯಾವುದೆಲ್ಲ ಕಂಟ್ರಿಗಳು ನೋಡಿದ್ರೆ ಒಂದ್ಸಲ ಹೇಳ್ಬೋದಾ?
Sir, Malaysia, Maldives, Ireland, UK, Australia. ನನ್ನ ವೈಫ್ ಬಂದ್ಬಿಟ್ಟು ಆ್ಯಕ್ಚುಲಿ ಆಸ್ಟ್ರೇಲಿಯನ್ ಸಿಟಿಸನ್. ಅವಳು ಹುಟ್ಟು ಬೆಳೆದಿದ್ದೆಲ್ಲ ಅಲ್ಲೇ. ಸೊ ಅದಕ್ಕೋಸ್ಕರ ವರ್ಷಕ್ಕೆ ಒಂದ್ಸಲ ಹೋಗಲೇಬೇಕಾಗುತ್ತೆ. ಅಲ್ಲಿ ಒಂದ್ಸಲ ಹೋದರೆ ಅರೌಂಡ್ ಒಂದು ತಿಂಗಳ ಹತ್ರ ಇರ್ತೀನಿ ನಾನು. ಅದಾದಮೇಲೆ ಕೆಲಸದ ಸಂಬಂಧವಾಗಿ ಕತಾರು, ಒಮಾನ್, UAE, ಆಮೇಲೆ ಈ ಕಡೆ ಥಾಯ್ಲೆಂಡಿಗೆ ಹೋಗಲೇಬೇಕಾಗುತ್ತೆ. ನಾನು ಆಲ್ಮೋಸ್ಟ್ ಎವ್ರಿ 4-5 ಮಂತ್ಸ್ಗೆ ಒಂದ್ಸಲ ನಾನು ಹೋಗಲೇಬೇಕಾಗುತ್ತೆ. ಅದಾದಮೇಲೆ ಯುರೋಪ್ಗೆ ಒಂದ್ಸಲ ಹೋಗ್ಬಿಟ್ರೆ, ಯುರೋಪ್ಗೆ ಒಂದ್ಸಲ ಹೋದರೆ ಸರ್ ನಿಮಗೆ ಆ್ಯಕ್ಸೆಸ್ ತುಂಬ ಈಸಿ. ಅದು ಹೇಗಂದ್ರೆ ನಮಗೆ ಇಲ್ಲಿಂದ ತುಮಕೂರ್ಗೆ ಹೋಗೋಷ್ಟರಲ್ಲಿ ಒಂದೊಂದು ದೇಶನೇ ಶುರು ಆಗ್ಬಿಡುತ್ತೆ. ಸೊ ಆ ಥರ ಅಲ್ಲಿ ಒಂದು 4-5 ಕಂಟ್ರಿ, ಒಂದು 3-4 ಕಂಟ್ರೀಸ್ ಆಗಿದೆ. ಅದಾದಮೇಲೆ ಮೇಯ್ನಾಗಿ ಲಾಸ್ಟ್ ಇಯರ್ ಅಫ್ಘಾನಿಸ್ತಾನ ಹೋಗಿದ್ದೆ, ಈ ವರ್ಷ ಲೆಬನಾನ್ ಹೋಗಿದ್ದೆ.
Okay okay, that's very nice. So ನಾನು ಈಗ ಟಾಪಿಕ್ಗೆ ಬರೋದಾದರೆ, ನಿಮ್ಮ ಅನ್ಹ್ಯಾಪಿ ಕಂಟ್ರಿಗಳ ವಿಸಿಟ್ ಇದೆಯಲ್ಲ, ಅದ್ರ ಬಗ್ಗೆ ನಾವು ಸ್ವಲ್ಪ ಮಾತಾಡೋಣ. ಯೂಶ್ವಲಿ ನಾವು ಅದೇ ಹೇಳ್ದಂಗೆ ನಾವು ಸೇಫ್ ಕಂಟ್ರಿಗಳು ನೋಡ್ತೀವಿ. ಯಾಕೆ ನಿಮಗೆ ಅಫ್ಘಾನಿಸ್ತಾನಕ್ಕೆ ಹೋಗ್ಬೇಕನ್ನಿಸ್ತು? ತುಂಬ ಅನ್ಸ್ಟೇಬಲ್ ಕಂಟ್ರಿ, ಆಮೇಲೆ ಅನ್ಪಾಪ್ಯುಲರ್ ಗೌರ್ಮೆಂಟ್, ಆಮೇಲೆ ಯಾವಾಗಲೂ ಯುದ್ಧ ಜಗಳ, ಆಮೇಲೆ ಹೆಣ್ಮಕ್ಳಿಗೆ ಒಂದು ರೈಟ್ಸ್ಗಳಿಲ್ಲದೆ ಇರುವಂಥದ್ದು, ಆ ಥರದ್ದೆಲ್ಲ ನೋಡಿದಾಗ ಒಂದು ಭಾಳ ಬೇಜಾರು ಆಗುತ್ತೆ.
ಕರೆಕ್ಟ್ ಕರೆಕ್ಟ್
ಆಮೇಲೆ ಇನ್ನು ಯಾವ ಕಾಲದಲ್ಲಿದ್ದಾರೆ ಇವರು ಅಂತ ಅನ್ಸುತ್ತೆ.
Correct correct correct
so ಅದಾದಮೇಲೆ ನೀವು ಲೆಬನಾನ್ ಕೂಡ ತುಂಬ ಅದೇ ಥರದ ವಾತಾವರಣದಲ್ಲಿತ್ತು.
ಕರೆಕ್ಟ್, ಹೌದು.
ಏನು ಹೇಳಕ್ಕೆ ಇಷ್ಟಪಡ್ತೀರಿ to start with Afghanistan?
Okay, so firstly sir, ಇದನ್ನು ನಾನು ಮೇನ್ ಉದ್ದೇಶ ಏನಂದರೆ, ಅದೇನು ಮೀಡಿಯಾದವರು ಅನ್ಹ್ಯಾಪಿ ಕಂಟ್ರಿ, ಅನ್ಸ್ಟೇಬಲ್ ಕಂಟ್ರಿ ಅಂತ ಹೇಳಿರ್ತೀವಲ್ಲ, ಆ ಸ್ಟೀರಿಯೋಟೈಪ್ ಬ್ರೇಕ್ ಮಾಡೋದಕ್ಕೇ ನಂದು ಕ್ಯೂರಿಯಾಸಿಟಿ ಜಾಸ್ತಿ ಇದೆ ಸರ್. ಸೊ ಇದು ಹೇಗಂದರೆ, ಒಂದು ಈ ಏನಂತೀರ, ಒಂದಿಷ್ಟು ದೇಶದ್ದು ಮೀಡಿಯಾ ಸೇರಿಬಿಟ್ಟು ಇದನ್ನು ಲೇಬಲ್ ಮಾಡಿಟ್ಟಿರೋದು. ಸೊ ಯಾವುದೇ ದೇಶ ಆಗಲಿ, they would want like prosper, but ಯಾವುದೋ ಒಂದು ಇದರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ ಅವರು. ಅಫ್ಘಾನಿಸ್ತಾನ ಏನಕ್ಕಂದರೆ, 2021ರಲ್ಲಿ ಅದೇನು ತಾಲಿಬಾನ್ ಟೇಕ್ ಓವರ್ ಮಾಡಿದ್ರಲ್ಲ, ಅದಾದ್ಮೇಲೆ ಹೇಗಂದರೆ ಇನ್ನೂ ತುಂಬ ಫ್ರೆಶ್ ಆಗಿ ಫಾರ್ಮ್ ಆಗ್ತದೆ ಸರ್ ಅದು. ಇವಾಗ ನೀವು first world country Singapore, Malaysia, ಇಲ್ಲ ಏನಂತೀರ ದುಬೈ, UAE, ಇಲ್ಲಿಗೆಲ್ಲ ಹೋದರೆ, ಲಂಡನ್ ಇನ್ UK, ಇಲ್ಲಿಗೆಲ್ಲ ಹೋದರೆ ಸರ್ ಒಂಥರ ನಿಮಗೆ ಆ ಡೈವರ್ಸಿಟಿ ಸಿಗೋದಿಲ್ಲ. ಒಂಥರ ಸ್ಯಾಚುರೇಟ್ ಆಗಿಬಿಟ್ಟಿರುತ್ತೆ, ಎಲ್ಲ ದೇಶದವರು ಇರ್ತಾರೆ. ನಿಮ್ಗೆ ಅದೇ ಸ್ಟಾರ್ ಬಕ್ಸು, ಅದೇ ಮೆಕ್ಡೊನಲ್ಡ್ಸು, ಆಮೇಲೆ ಲೈಕ್ ಒಂದೇ ಥರ ಬಿಹೇವಿಯರ್, ಒಂಥರ ಏನಂತಾರೆ ಡೈಲ್ಯೂಟ್ ಆಗಿಬಿಟ್ಟಿರುತ್ತೆ ಎಲ್ಲ, Monotonous ಆಗಿಬಿಟ್ಟಿರುತ್ತೆ.
Monotonous.
ನಿಮ್ಗೆ ಯುನೀಕ್ ಆಗಿರೋಂಥದ್ದು ಏನೂ ಸಿಗಲ್ಲ. ಬಟ್ ಈ ಥರ ದೇಶದಲ್ಲಿ ಇವಾಗಿನ್ನೂ ಫ್ರೆಶ್ ಆಗಿ ಹುಟ್ಕೊಂಡಿದ್ದಾರೆ ಅವರು. ಸೊ ನಿಮಗೆ ಹಿಸ್ಟ್ರಿ ವೈಸ್ ಆಗಿರಲಿ, ಜಿಯೋಪೊಲಿಟಿಕಲ್ ಸಿನಾರಿಯೋಸ್ ಬಗ್ಗೆ ಆಗಿರಲಿ, ಹಾಸ್ಪಿಟಾಲಿಟಿ ಬಗ್ಗೆ ಆಗಿರಲಿ, ನಿಮಗೆ ಎಕ್ಸ್ಪ್ಲೋರ್ ಮಾಡೋಂಥಷ್ಟು ಭಾಳ ಸಿಗುತ್ತೆ ಸರ್ ಇಲ್ಲಿ.
ಹ್ಞೂ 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 ನೀವು ಒಂದು ಹೇಳಿದ್ರಿ ಏನಂದ್ರೆ ಮೀಡಿಯಾ, ಒಂದು ಪರ್ಟಿಕ್ಯುಲರ್ ಮೀಡಿಯಾ ಹೌಸ್ಗಳು, ಪರ್ಟಿಕ್ಯುಲರ್ ದೇಶದ ಮೀಡಿಯಾಗಳು ಒಂದೊಂದು ಕಂಟ್ರಿನ ಒಂದೊಂದು ಥರ ಪೇಂಟ್ ಮಾಡ್ತೇವೆ ಅಂತ ಹೇಳಿದ್ರೆ, ಈಗ ನಮಗೆ ನಾರ್ತ್ ಕೊರಿಯಾ ಬಗ್ಗೆ ಕೂಡ ಇದೇ ಥರದ್ದೊಂದು ಇದೆ.
Correct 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 correct,
ಬಟ್ ನಾರ್ತ್ ಕೊರಿಯಾಗೆ ಹೋಗಿ ಬಂದವ್ರು ಕೇಳಿದರೆ ಇಲ್ಲ, ಆ ಥರ ಇಲ್ಲ, ಅದು ಬೇರೆ ಇದೆ ಅಂತ ಹೇಳ್ತಾರೆ.
100% ಹೌದು, ಕರೆಕ್ಟ್.
ಸೊ ಅಫ್ಘಾನಿಸ್ತಾನ ಬಗ್ಗೆ ಕೂಡ ನಮಗೆ ಏನಿದೆ?
ನಾರ್ತ್ ಕೊರಿಯಾ ಬಗ್ಗೆ ಸಿಂಪಲಾಗಿ ಹೇಳಬೇಕಂದ್ರೆ ಸರ್, ಯಾರೂ ಅಲ್ಲಿ ಮೋಸ್ಟ್ಲಿ ಎಕ್ಸ್ಪ್ಲೋರ್ ಮಾಡೋದಕ್ಕಾಗಲ್ಲ. ನೀವು ಅಟ್ಲೀಸ್ಟ್ ಅಫ್ಘಾನಿಸ್ತಾನ್, ಲೆಬನಾನ್ಗೆ ಹೋದರೆ ನಿಮ್ಗೆ ಎಲ್ಲಿ ಬೇಕಾದ್ರೆ ಓಡಾಡೋಕ್ಕೆ ಫ್ರೀಡಮ್ ಇರುತ್ತೆ. ನಾರ್ತ್ ಕೊರಿಯಲ್ಲಿ ಹೇಗಂದರೆ ಅವ್ರು ಡಿಸೈಡ್ ಮಾಡ್ತಾರೆ ನೀವು ಎಲ್ಲೆಲ್ಲಿ ಹೋಗಬೇಕು ಅಂತೇಳಿ. ಸೊ ನಿಮ್ಮ ಜೊತೆಗೆ ಒಂದು government assign tour guide ಇರಬೇಕು. ನಿಮ್ಮದು ಲಾಡ್ಜಿಂಗ್, ನಿಮ್ಮ ರೂಮಿಂದ ಆಚೆ ಬರಬೇಕಂದ್ರೂ ಅವ್ರ ಪರ್ಮಿಷನ್ ಬೇಕು. ಸೊ ನೀವು ಎಲ್ಲಿ ಫೋಟೋ ತೆಗಿಬೇಕು, ಎಲ್ಲಿ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು. ಫಸ್ಟ್ ದೇಶಕ್ಕೆ ಹೋಗ್ತಿದ್ದಂಗೆ ಎರಡು ದೊಡ್ಡ ಸ್ಟ್ಯಾಚು ಇದೆ ಫೌಂಡರ್ಸ್ದು, ಅಲ್ಲಿಗೆ ಹೋಗಿಬಿಟ್ಟು ನೀವು ನಮಸ್ಕಾರ ಮಾಡಬೇಕು, ಅಲ್ಲಿ ಒಂದು ಬೊಕೆ ಇಟ್ಬಿಟ್ಟು. ಸೊ ಆಮೇಲೆ ನೀವು ವಾಪಸ್ ಬರಬೇಕಾದ್ರೂ ನಿಮ್ಮ ಕ್ಯಾಮ್ರಾ ಚೆಕ್ ಮಾಡ್ತಾರೆ, ಏನು ಫೋಟೋಸ್ ತೆಗ್ದಿದೆ, ಏನು ಬಿಟ್ಟಿದೆ ಅಂತೆಲ್ಲ ಹೇಳ್ಬಿಟ್ಟು. ಸೊ ಈ ಥರ ಕಂಟ್ರೋಲ್ ಎನ್ವೈರ್ಮೆಂಟಲ್ಲಿ ನೀವು ಏನೂ ನೋಡೋದಕ್ಕಾಗಲ್ಲ. ಸೊ ದೇಶ ಡಿಸೈಡ್ ಮಾಡುತ್ತೆ ನೀವೇನು ನೋಡ್ಬೇಕಂತ ಹೇಳ್ಬಿಟ್ಟು. So like North Korea would not be the right example ನನಗೆ, ಅಟ್ಲೀಸ್ಟ್ ಆಸ್ ಆಫ್ now. ಹಾಂ, ಅಫ್ಘಾನಿಸ್ತಾನ ಅಂತ ವಾಪಸ್ ಟಾಪಿಕ್ಕಿಗೆ ಬಂದಾಗ ಸರ್, ತಾಲಿಬಾನ್ ಟೇಕ್ ಓವರ್ ಮಾಡಿದಾಗಿಂದ ಎಷ್ಟೊಂದು ಜನ ಲೈಕ್ ಹೇಳ್ತಾಯಿದ್ರು ತುಂಬ ಅನ್ಸ್ಟೇಬಲ್ ಕಂಟ್ರಿ, ತುಂಬ ಡೇಂಜರಸ್ ಕಂಟ್ರಿ. ಬಟ್ ನಾನು ಈ ಎಷ್ಟೊಂದು travel ಕಮ್ಯುನಿಟೀಸ್ ಎಲ್ಲ ಇದೆ ನೋಡ್ತಾ ಇದ್ದಾಗ ಸುಮಾರು ಜನ ಹೋಗ್ತಾ ಇದ್ರಲ್ಲಿ. ಆಮೇಲೆ ಅಲ್ಲಿರೋ ಜನರು ಹೇಗಂದರೆ ತುಂಬ ರಿಸೆಪ್ಟಿವ್ ಆಗಿರ್ತಾರೆ. Because ಏನಾಯ್ತಂದರೆ ಸರ್, ಒಂದು ಪರ್ಸೆಪ್ಷನ್ ಅಂತ ಕುತ್ಕೊಂಡಾಗ ಅವ್ರಿಗೆ ಆ ಪರ್ಸೆಪ್ಷನ್ ಎರೇಸ್ ಮಾಡೋದಕ್ಕೆ ತುಂಬ ಕಷ್ಟ ಬೀಳ್ತಿರ್ತಾರೆ. ಸೊ ಮೀಡಿಯಾ ಏನು ತೋರಿಸುತ್ತೆ ಅದು ಯಾವಾಗಲೂ ನಮ್ಮ ಕನ್ನಡಲ್ಲೇ ಹೇಳ್ತಾರಲ್ಲ, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು ಅಂತೇಳಿ.
ಹ್ಞೂ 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 ಹ್ಞೂ
ಸೊ ಅಲ್ಲಿಗೆ ಹೋದ್ಮೇಲೆ ಆ್ಯಕ್ಚುಲಿ ಸುಮಾರು ಜನ ಅಲ್ಲಿ ಹೋಗಿ ಬಂದಿರೋರ ಜೊತೆಗೆ ನಾನು ಮಾತಾಡಿದೆ. ಎಷ್ಟೊಂದು ಜನ ನಿಮ್ಮ ಥರನೇ ಜರ್ನಲಿಸ್ಟ್ಗಳೆಲ್ಲ ಇರ್ತಾರಲ್ಲ, ಹೋಗಿ ಬಂದ್ಮೇಲೆ ಅವ್ರ ಜೊತೆ ಪರ್ಸ್ನಲಾಗಿ ಮಾತಾಡಿದೆ ಹೇಗಿದೆ ಸಿಚುವೇಶನ್. Because ನಾನು ಸಡನ್ನಾಗಿ ಡಿಸಿಷನ್ ಅಂತೂ ತೊಗೊಂಡು ಹೋಗಿಲ್ಲ, ಯಾಕಂದ್ರೆ ನನಗೊಂದು ಮಗು ಇದೆ, ನನಗೊಂದು ಹೆಂಡತಿ ಇದ್ದಾಳೆ, ಫ್ಯಾಮ್ಲಿ ಇದ್ದಾರೆ. ಸೊ ಒಂದು 6-7 ತಿಂಗಳು ಫುಲ್ ರಿಸರ್ಚ್ ಮಾಡಿಬಿಟ್ಟು ಅಲ್ಲಿರೋ ಲೋಕಲೈಟ್ ಜೊತೆಗೆ ಮಾತಾಡಿ, ಆಮೇಲೆ ಸುಮಾರು ಜನ ಅಲ್ಲಿ ಹೇಗಂದರೆ ಅಫ್ಘಾನಿಸ್ತಾನವರು ತಾಲಿಬಾನ್ ಟೇಕ್ ಓವರ್ ಹಾಕಿನ ಮುಂಚೆ ವರ್ಷಕ್ಕೆ 3,000 ಜನ india ಕಳಿಸ್ತಾಯಿದ್ರು ಬೇರೆ ಬೇರೆ ಸ್ಟ್ರೀಮ್ಸಲ್ಲಿ ಗ್ರ್ಯಾಜುಯೇಟ್ ಆಗೋದಕ್ಕೆ, ಟೂರಿಸಮ್ಮು, ಕಾಮರ್ಸು ಇಂಥದ್ರಲ್ಲೆಲ್ಲ. ಸೊ ಅದರಲ್ಲಿ ಒಬ್ಬನ ಹೇಗಂದರೆ ಇಂಡಿಯಾಲೇ ಇದ್ದ 3 ವರ್ಷ, ಇವಾಗ ವಾಪಸ್ ಅಫ್ಘಾನಿಸ್ತಾನ ಹೋಗ್ಬಿಟ್ಟು ಅವ್ನು ಟೂರಿಸಮ್ ಪ್ರಮೋಟ್ ಮಾಡ್ತಾನೆ. ಅವನ ಜೊತೆಗೆಲ್ಲ ಮಾತಾಡಿ ಇಲ್ಲೆಲ್ಲ ರಿಸರ್ಚ್ ಮಾಡಿಕೊಂಡು ಹೋಗಿದ್ದೆ ಸರ್.
ಹ್ಞೂ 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 ಸೊ ಹೇಗಿತ್ತು ಅನುಭವ? ಅಂದರೆ ಈಗ ನಾವು ಪಾಪ್ಯುಲರ್ ಪರ್ಸೆಪ್ಷನ್ ಏನಿದೆಯಲ್ಲ, ಅಂದರೆ ನಾವು ಏನು ಅಂದ್ಕೊಂಡಿದ್ದೀವಿ ಅದು ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಹಾಗಾದರೆ ಏನಿತ್ತು ಅಲ್ಲಿ, ಏನು what was your experience?
First of all simple ಹೇಳ್ಬೇಕಂದ್ರೆ beautiful experience sir, one of the most beautiful experience. ನಾನು 100% ಸೇಫ್ ಅಂತ ನಾನು ಹೇಳೋಕ್ಕೋಗಲ್ಲ, because ನಾನು ಆ ದೇಶದ ಟೂರಿಸಮ್ ಏನು ನಾನು ಪ್ರಮೋಟ್ ಮಾಡೋಕೆ ಹೋಗ್ತಾ ಇಲ್ಲ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಮಾತಾಡ್ತಾ ಇದ್ದೀನಿ ಅಷ್ಟೇ. ಬಟ್ ಹಾಗಂತ ನೀವು USA ಇಲ್ಲ ಯುರೋಪ್ಗೆ ಹೋಗಿ ನೀವು 100% ಸೇಫಾಗಿ ಬರ್ತೀರ ಅನ್ನೋ ಗ್ಯಾರಂಟಿನೂ ಇಲ್ಲ ಸರ್. ನೀವು ಎಲ್ಲಿ ಲೈಕ್ ಯಾವುದೇ ಕಂಟ್ರಿ ಆಗಲಿ ಅದು ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ. ಬಟ್ ಇಲ್ಲಿ ಅಫ್ಘಾನಿಸ್ತಾನ ಹೋದಾಗ ಫಸ್ಟ್ ಥಿಂಗ್ ಏನು ಸರ್ ಹೇಳಬೇಕಂದ್ರೆ, ನಿಮ್ಗೆ ಇಂಡಿಯನ್ಸ್ ಅಂತ ಗೊತ್ತಾದಾಗ, ನೀವು ಭಾರತೀಯರಂತ ಗೊತ್ತಾದಾಗ ನಿಮ್ಗೆ ರಾಜಮರ್ಯಾದೆ ಕೊಡ್ತಾರೆ ಸರ್ ಅವರು. ಅವ್ರು ಇಂಡಿಯನ್ಸ್ನ ತುಂಬ ಇಷ್ಟಪಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವಾಗಂತ ಅಷ್ಟೇ ಅಲ್ಲ, ಸುಮಾರು ದಶಕಗಳಿಂದ ನಮ್ಮ ಗೌರ್ಮೆಂಟ್ ಆಗಲಿ ಅವ್ರ ಗೌರ್ಮೆಂಟ್ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಆಮೇಲೆ ತುಂಬ ಚೆನ್ನಾಗಿ ಸ್ವೀಕಾರ ಮಾಡ್ತಾರೆ ನಿಮಗೆ. ಆಮೇಲೆ ನೀವು ತಾಲಿಬಾನ್ ಅವರು ಬೇಸಿಕ್ಲಿ ತಾಲಿಬಾನ್ ಅಂದರೆ ಹೇಗೆ ಸರ್, ಅಲ್ಲಿ ಪೊಲೀಸಿಂದ ಹಿಡ್ಕೊಂಡ್ಬಿಟ್ಟು ಗೌರ್ಮೆಂಟು ಫಾರ್ಮ್ ಮಾಡೋರ್ಗು ಎಲ್ಲರೂ ತಾಲಿಬಾನೇ. ಬೇಸಿಕ್ಲಿ ಯಾರು ಗೌರ್ಮೆಂಟಿಗೆ ಕೆಲಸ ಮಾಡ್ತಾರೋ ತಾಲಿಬಾನೇ ಅವರು. ಓಕೆ, ಬೇರೆ ಕಡೆ ಇಂಪ್ರೆಷನ್ ಹೇಗಿದೆ ಅಂದರೆ ತಾಲಿಬಾನ್ ಅಂದರೆ terrorist. No, Taliban is not the terrorist. ಇವಾಗ right now they are the government. ಕೆಲವೊಂದು ಟಿಪ್ಸ್ ಹೇಗಂದರೆ ಸರ್, ನೀವು ಯಾವುದೇ ದೇಶಕ್ಕೆ ಹೋಗ್ತೀರಾ ಅಂದರೆ ನಿಮಗೆ ಇಲ್ಲಿ ಯಾವುದೋ ಒಂದು ವಿಷಯ ವಿಚಿತ್ರವಾಗಿ ಅನ್ಸ್ಬೋದು, ಬಟ್ ಅಲ್ಲಿ ನೀವು ಹೋದಾಗ ಅಲ್ಲಿಂದ ನೀವು ರೆಸ್ಪೆಕ್ಟ್ ಮಾಡಲೇಬೇಕು.
ಹ್ಞೂ ಅಲ್ಲಿ ನಾರ್ಮಲ್ ಆಗಿರುತ್ತೆ.
ನಿಮಗಲ್ಲಿ ವಿಚಿತ್ರ ಅನ್ಸ್ಬೋದು, ಬಟ್ ಆ ದೇಶದ ಕಲ್ಚರ್ಸ್ ಅದು, ಆ ದೇಶದ ಟ್ರೆಡಿಷನ್ಸ್ ಅದು, you have to be accepting of their cultures and traditions.
ಹ್ಞೂ Bus. But any particular experience that you want to share? ಅಫ್ಘಾನಿಸ್ತಾನದಲ್ಲಿದ್ದಾಗ ನಮಗೆ ಎನ್ಲೈಟ್, ನಮಗೆ ಅರ್ಥ ಮಾಡಿಸ್ತಾರೆ, ಓ this is Afghanistan ಅಥವಾ this is also Afghanistan which you don't know ಅನ್ನೋ ಥರ.
Correct sir. First of all ಅಲ್ಲಿ the nature is untouched sir.
Sorry,
Nature is untouched, ತುಂಬ ಫ್ರೆಶ್ ಆಗಿದೆ.
okay.
ಯಾಕಂದರೆ ಅಲ್ಲಿ ಟೂರಿಸ್ಟ್ ಜಾಸ್ತಿ ಹೋಗಲ್ಲ.
ಹ್ಞೂ ಹ್ಞೂ
ಟೂರಿಸ್ಟ್ ಜಾಸ್ತಿ ಹೋದಾಗ ಲೈಕ್ ಎಲ್ಲ ಅಲ್ಲಿ ಲಾಡ್ಜ್ಗಳೆಲ್ಲ ಬರುತ್ತೆ, ಆ್ಯಕ್ಟಿವಿಟೀಸ್ ಬರುತ್ತೆ, ಅಲ್ಲಿ ಜನ ಜಾಸ್ತಿ ಹೋಗೋದಿಲ್ಲ. ತುಂಬ ಚೆನ್ನಾಗಿದೆ ಅಲ್ಲಿ ಟೂರಿಸಮ್ ಸ್ಪಾಟ್ಸ್ ಎಲ್ಲ, ಎಸ್ಪೆಷಲಿ ನೇಚರ್ ಸ್ಪಾಟ್ಸ್. ನೀವು ನಾರ್ತ್ ಕಡೆ ಎಲ್ಲ ಹೋದರೆ, ನಾರ್ತ್ ಆಫ್ ಅಫ್ಘಾನಿಸ್ತಾನ ಎಲ್ಲ ಕಡೆ ಹೋದರೆ ನಿಮಗೆ Hindu Kush mountain ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಜನ ಹೇಗಂದರೆ 40-50 ವರ್ಷ ಅಲ್ಲ, 200-300 ವರ್ಷ ಹಿಂದಿನ ಹೇಗೆ ಬದುಕ್ತಿರಲ್ಲ ಆ ಥರ. ಒಂದು ಕಾಲಕ್ಕೆ ಅಮೇರಿಕಾ ಬಂದು ಇವ್ರು ರೂಲ್ ಮಾಡಿ ಹೋಗಿದ್ರು, ಇವಾಗ ಬಿಟ್ಟೋದ್ರು, ಆ ವಿಷಯನೂ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಒಂದೇ ಗೊತ್ತು, ಇವಾಗ ಹೇಗೆ ಮೌಂಟೇನ್ಸ್ ಎಲ್ಲ ಕುರಿ ಕಾಯ್ಕೊಂಡು ಒಂದು ದಿನಕ್ಕೋಸ್ಕರ ಆ ದಿನಕ್ಕೋಸ್ಕರ ಬದುಕ್ತಾರಲ್ಲ, ಹಾಗೆ ಇದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಬೇರೆ ವಿಷಯಗಳು ನಂಗೆ ಏನು ಇಷ್ಟ ಆಯ್ತು ಅಂದರೆ ಸರ್, ಹಾಸ್ಪಿಟಾಲಿಟಿ. ಈ ತಾಲಿಬಾನ್ ಅಂತ ಬಂದಾಗ, ಓಕೆ, ಫಸ್ಟ್ ಆಫ್ ಆಲ್ ಅದು ಇಸ್ಲಾಮಿಕ್ ಕಂಟ್ರಿ. ಅವರು ರೂಲ್ಸ್ ಪ್ರಕಾರ ಯಾವುದೇ ರೀತಿದ ಎಂಟರ್ಟೈನ್ಮೆಂಟ್ ಇಲ್ಲ. ಸೊ ನಿಮ್ಗೆ ಇಡೀ ದೇಶದಲ್ಲಿ ನಿಮ್ಗೆ ಎಲ್ಲೂ ಸಿನಿಮಾ ಸಿಗೋದಿಲ್ಲ, ಎಲ್ಲೂ ಡ್ರಾಮಾ ಮಾಡೋಂಗಿಲ್ಲ, ಹಾಡು ಕೇಳೋಂಗಿಲ್ಲ, ಡ್ಯಾನ್ಸ್ ಮಾಡೋಂಗಿಲ್ಲ. ಸೊ ಬೇಸಿಕ್ಲಿ ಎಂಟರ್ಟೈನ್ಮೆಂಟ್ ಇಲ್ಲ. ನಿಮ್ದು ಏನೇ ಸರ್ವಸ್ವ ಇದೆಯಲ್ಲ, you to dedicate to ಅಲ್ಲ. ಸೊ ಕಾರಲ್ಲಿ ಹೋಗ್ಬೇಕಂದ್ರೂ ನಾವು ನಮ್ಮ ಗೈಡು ಕದ್ದು ಮುಚ್ಚಿ, ಅವನಿಗೆ ಇಂಡಿಯನ್ ಸಾಂಗ್ಸ್ ಅಂದರೆ ತುಂಬ ಇಷ್ಟ, ಬಾಲಿವುಡ್ ಸಾಂಗ್ಸ್ ಎಲ್ಲ ಮ್ಯೂಸಿಕ್ ಹಾಕೊಂಡು ಹೋಗ್ತಾ ಇದ್ದಾರೆ. ಬಟ್ ಆಲ್ಮೋಸ್ಟ್ ನಿಮಗೆ ಪ್ರತಿ 10 ನಿಮಿಷಕ್ಕೆ 15 ನಿಮಿಷಕ್ಕೆ ತಾಲಿಬಾನ್ ಅವ್ರ ಚೆಕ್ ಪೋಸ್ಟ್ ಇರುತ್ತೆ. ಅವ್ರು ಬಂದಾಗ ಆಫ್ ಮಾಡ್ಬಿಡೋದು ಮ್ಯೂಸಿಕ್. ಸೊ ಆವಾಗ ಹೇಗಂದರೆ, ನಾನು ಅವ್ರಿಗೆ ಗೊತ್ತಾದಾಗ ನಾನು ಇಂಡಿಯನ್ ಅಂತ ಹೇಳಿದಾಗ ಫಸ್ಟ್ ಆಚೆ ಕರ್ಬಿಟ್ಟು, ಎವ್ರಿ ತಾಲಿಬಾನ್ ಅವರು ನಿಮ್ಮ ಗೌರ್ಮೆಂಟ್ ಅಂದರೆ ತುಂಬ ಇಷ್ಟ ನಮಗೆ, ಹೋಗ್ಬಿಟ್ಟು thanks ಹೇಳಿ ಅಂತ ಹೇಳ್ಬಿಟ್ಟು ನನಗೆ ಊಟಕ್ಕೆ ಕರೆಯೋರು.
ಓಹೋ, ಓಕೆ.
ಬಟ್ ಅನ್ಫಾರ್ಚುನೇಟ್ಲಿ ಅವ್ರು ಫಾರ್ಚುನೇಟ್ಲಿ ನಾನು ನಾನ್ ವೆಜ್ ತಿನ್ನೋದಿಲ್ಲ, ವೆಜಿಟೇರಿಯನ್ ನಾನು.
ಹ್ಞೂ
ಸೊ ನಾನು ಅರ್ಥ ಮಾಡಿಸಿದ್ದೆ ಅವ್ರಿಗೆ, ಇಲ್ಲ thank you, but ನಾನು ತಿನ್ನೋದಿಲ್ಲ. So but they used to make sure ನಾನು ಅವ್ರ ಜೊತೆಗೆ ಚಾಯ್ ಆದರೂ ಕುಡಿಲೇಬೇಕಂತೇಳಿ. ಸೊ ಪಕ್ಕದಲ್ಲಿ ಕೂಡ್ಸ್ಕೊಂಡ್ಬಿಟ್ಟು ನನಗೆ ಚಾಯ್ ಕೊಟ್ಬಿಟ್ಟು ಎವ್ರಿ ಒನ್ ಅವ್ರ ಪರ್ಸ್ನಲ್ ನಂಬರ್ ಕೊಡೋರು ನನಗೆ. ಇಡೀ ಅಫ್ಘಾನಿಸ್ತಾನ ನಿಂಗೆ ಏನೇ ಪ್ರಾಬ್ಲಮ್ ಆದರೂ ನಂಗೊಂದು ಫೋನ್ ಮಾಡಿ ಅಂಥೇಳಿ ಕಳಿಸೋರು. So that was very assuring. Second ಹೇಗಂದರೆ, ಅಲ್ಲಿ ಒಂದು ಪ್ರಾವಿನ್ಸಿಂದ ಇನ್ನೊಂದು ಪ್ರಾವಿನ್ಸಿಗೆ ಹೋಗಬೇಕಾದ್ರೆ ನಿಮಗೆ ಮಿನಿಸ್ಟ್ರಿ ಆಫ್ ಟೂರಿಸಮಿಂದ ಲೆಟರ್ ಇರಬೇಕು, ಅಂದರೆ ಪರ್ಮಿಷನ್ ಲೆಟರ್ ಇರಬೇಕು. ಸೊ ನೀವು ಫಸ್ಟು ಒಂದು ಪ್ರಾವಿನ್ಸ್ ಎಂಟರ್ ಆಗಬೇಕಂದ್ರೆ ಅವ್ರದ್ದೊಂದು ಆಫೀಸರ್ ಇರುತ್ತೆ. ಓಕೆ, ನಾನು ಈ ಪ್ರಾವಿನ್ಸ್ ಬಿಟ್ಟು ಇಲ್ಲಿಗೆ ಎಂಟರ್ ಆಗ್ತಾ ಅಂದಾಗ ಅಲ್ಲಿ ನಿಮ್ಮ ಚೆಕಿಂಗ್ ಎಲ್ಲ ಇರುತ್ತೆ. ಸೊ ಅವ್ನು ನನ್ನ ಬಾಡಿ ಎಲ್ಲ ಚೆಕ್ ಮಾಡಿದಾಗ ನಾನು ಟ್ರಾನ್ಸ್ಲೇಟರ್ ಹೇಳೋನು, ಅವ್ನು ನಮ್ಮ ಗೆಸ್ಟ್, ಅವ್ನು ಚೆಕ್ ಮಾಡಿದ್ದೀನಿ, ಅವ್ನಿಗೆ ಸಾರಿ ಕೇಳು ಅಂತೇಳಿ, ಅವ್ನೇನು ಬೇಜಾರು ಮಾಡ್ಕೋಬಾರ್ದು. ಸೊ ಈ ಥರ ಸಣ್ಣ ಸಣ್ಣ ಡೀಟೇಲ್ಸ್ ಇರುತ್ತಲ್ಲ ಸರ್, ಅದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ನಾನು ಇದು one of the reason why ಏನು ಲೈಕ್ ನನಗೆ ಈ ಥರ ನಾವೇನು ಅನ್ಸ್ಟೇಬಲ್ ಕಂಟ್ರೀಸ್ ಅಂತ ಹೇಳ್ತೀವಲ್ಲ, ಅದಕ್ಕೆ travel ಮಾಡೋಕ್ಕೆ ಇಷ್ಟ ಅಂದರೆ ಇದೆ. ಯಾಕಂದರೆ ಬೇರೆ ಕಡೆ ನಾನು ಫಸ್ಟ್ ವರ್ಲ್ಡ್ ಕಂಟ್ರೀಸ್ಗೂ ಹೋಗಿದ್ದೀನಿ, ಅಲ್ಲಿ ಇಂಡಿಯನ್ಸ್ ಪರ್ಸೆಪ್ಷನ್ ಹೇಗಿದೆ ಅಂತಲೂ ನೋಡಿದ್ದೀನಿ, ಇಲ್ಲಿ ಹೇಗಿದೆ welcome ಅಂದನು. ಸಿಂಪಲ್ ಸರ್, 100 ರೂಪಾಯಿ ಕೊಟ್ಬಿಟ್ಟು ಇನ್ಸಲ್ಟ್ ಆಗೋ ಬದಲು 10 ರೂಪಾಯಿ ಕೊಟ್ಬಿಟ್ಟು ನಾವು ಮರ್ಯಾದೆ ಸಿಕ್ಕರೆ ಅದೇ ಬೆಟರ್ ಅಲ್ಲ ಸರ್.
ಹ್ಞೂ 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 ಹ್ಞೂ
ಸೊ ಇನ್ನು ಕೆಲವೊಂದು ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತಂದರೆ, ಯಾರೇ ಫ್ರೆಂಡ್ ಆಗಲಿ ಸರ್, ದಾರಿಲಿ ಹೋಗ್ತಾರೆ ಒಂದು ಕಡೆ ಹೇಗಂದರೆ, ಅಲ್ಲಿ ಹೇಗಂದರೆ ಪ್ರತಿ ಎಲ್ಲ ಕಡೆ ನಿಮಗೆ ಮಿಲ್ಟ್ರಿ ಟ್ಯಾಂಕ್ಸ್ ಬಿಟ್ಟೋಗಿರುತ್ತೆ ಅಲ್ಲಿ, ರಷ್ಯನ್ಸ್ ಅವ್ರದ್ದು, US ಅವ್ರದ್ದು, ದಾರಿ ದಾರಿಯಲ್ಲಿ ಸಿಗುತ್ತೆ ನಿಮಗೆ. ಓಕೆ, ನಾನು ಫೋಟೋ ತೆಗಿತಾ ಇದ್ದಾಗ ಯಾರೋ ಒಬ್ರು ಸಿಕ್ಕರು ಹಂಗೆ, ಅವರು ಏನೋ ಅವ್ರ ಭಾಷೆಯಲ್ಲಿ ಮಾತಾಡ್ಸೋಕೋದ್ರೆ, ಇಲ್ಲ ನಾನು ಹಿಂದೂಸ್ತಾನದವನು ಅಂದಾಗ ಇಮಿಡಿಯೇಟ್ಲಿ ನಾನು ಕರ್ಕೊಂಡು ಹೋಗ್ತಾನೆ, ನನ್ನ ಫ್ಯಾಮಿಲಿ ಜೊತೆ ಊಟಕ್ಕೆ ಬಾ ಅಂತೇಳಿ. ಗುರ್ತಿಲ್ಲ, ಪರಿಚಯ ಇಲ್ಲ, ನೀವು ಗೆಸ್ಟ್ ಅಂದರೆ ಬನ್ನಿ ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಅಂತ. ಸೊ ಆ ಥರ
ಅದೇ ನೀವು ಹೇಳ್ದಂಗೆ ಅವ್ರವ್ರ ಕಂಟ್ರಿ, ಅವ್ರವ್ರ ರೂಲ್ಸು, ಅವ್ರವ್ರ ಕಲ್ಚರ್ ಏನೇ ಇರುತ್ತೆ. ಬಟ್ ಈ ಒಂದು ಡ್ರಾಮಾ ಇಲ್ಲ, ಒಂದು ಸಿನಿಮಾ ಇಲ್ಲ, ಒಂದು ಹಾಡಿಲ್ಲ, ಈ ಅಂದರೆ ಏನು ಬದುಕು ಅಂತ ಅನ್ಸಲ್ವಾ?
ಸರ್ ನಮ್ಗೆ ಖಂಡಿತ ಅನಿಸುತ್ತೆ ಸರ್. ಆ ಒಂದು ರೀಸನ್ನಿಗೆ ನಾವು ಇಂಡಿಯನ್ಸ್ ಆಗಿ ಎಷ್ಟು ನಾವು ಕೃತಜ್ಞತೆ ಸಲ್ಲಿಸ್ಬೇಕಂತ ಅನ್ಸುತ್ತೆ ಸರ್ ಆ್ಯಕ್ಚುಲಿ. ಯಾಕಂದರೆ ಜನ ಅಲ್ಲಿ ಈ ರೂಲ್ಸಿಂದೆಲ್ಲ ಅವ್ರು ಖುಷಿಯಾಗಿದ್ದಾರೆ ಅಂತಲ್ಲ, ಜನಕ್ಕೂ ಬೇಜಾರಾಗುತ್ತೆ. ಅವ್ರವ್ರು ಕದ್ದು ಮುಚ್ಚಿ ಹಾಡು ಕೇಳಿಸ್ಕೊತಾರೆ. ಮನೇಲಿ ಹೇಗಂದರೆ ಅವ್ರು ಒಂದು ಸಿಂಪಲ್ ಒಂದು ಹಾಡು ಕೇಳ್ಬೇಕಂದ್ರೂ ಕಿಟಕಿ ಬಾಗಿಲೆಲ್ಲ ಮುಚ್ಚಿಬಿಟ್ಟು ನಿಧಾನಕ್ಕೆ ಸಣ್ಣ ವಾಲ್ಯೂಮಲ್ಲಿ ಕೇಳಿಸ್ಕೊತಾರೆ ಅವರು. ಓಕೆ, ಯಾಕಂದರೆ ಎಂಟರ್ಟೈನ್ಮೆಂಟ್ ಅಲ್ಲ ಸರ್, ಏನು ಮಾಡಿದ್ರು. ಸೊ ಈ ಥರದ ಈ ಸಣ್ಣ ಸಣ್ಣ ವಿಷಯದಲ್ಲಿ ನಮ್ಗೆ ಎಷ್ಟು ಫ್ರೀಡಮ್ ಇದೆಯಲ್ಲಪ್ಪ ಅಂತ ನಾವು ಆ್ಯಕ್ಚುಲಿ ಖುಷಿ ಪಡಬೇಕು ಸರ್.
ಹ್ಞೂ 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 ಸೊ ಹಾಗೆ ನಾವು ಅಫ್ಘಾನಿಸ್ತಾನದ ಬಗ್ಗೆ ಕೇಳಿದ್ವಿ. ಒಂದು ಲಾಸ್ಟ್ ಸಲ ಮಾತಾಡೋದು ನೀವು ಒಬ್ಬ ಗಾರ್ಡ್ ಬಗ್ಗೆ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಬಗ್ಗೆ ಅಥವಾ ಒಬ್ಬ ಯೋಧನ ಬಗ್ಗೆ ಹೇಳಿದ್ರಿ, ಫೋಟೋ ತಗೊಳ್ಳೋದ್ರ ಬಗ್ಗೆ ಹೇಳಿದ್ರಿ. ಹ್ಞೂ ಹ್ಞೂ
ಹಾಂ, ಹಬೀಬುಲ್ಲಾ ಅಂತ ಅವ್ರ ಹೆಸರು. ಅವರು ತಾಲಿಬಾನಲ್ಲಿ 13 ವರ್ಷ ಇದ್ದರು. ಇವಾಗ ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ ಕೆಲಸ ಮಾಡ್ತಾರೆ. ಅವ್ರ ಜೊತೆಗೆ ನಾನು ಒಂದು ಅರ್ಧ ಗಂಟೆ ಮಾತಾಡಿದ್ದೆ ನಾನು. ಬಟ್ ಅನ್ಫಾರ್ಚುನೇಟ್ಲಿ ಅವರು ಫೋಟೋ ತೆಗಿಬೇಡ ಅಂತ ಹೇಳಿದ್ರು, because ಅವ್ರು ಗೌರ್ಮೆಂಟಿಗೆ ಕೆಲಸ ಮಾಡ್ತಾರೆ. ಸೊ ಅವ್ರು ಹೇಗಂದರೆ ಅವರು ಸ್ಪೈಯಾಗಿ ವರ್ಕ್ ಮಾಡ್ತಾಯಿದ್ರು ಸರ್ ಅಗೇನ್ಸ್ಟ್, ಯಾವಾಗಂದರೆ ಇದು US ಅವ್ರು ರೂಲ್ ಮಾಡ್ತಾಯಿದ್ರಲ್ಲ ಆವಾಗ ಅವ್ರು ಸಿಗಾಕೊಂಡ್ಬಿಟ್ಟು ಅವ್ರನ್ನ ಜೈಲಲ್ಲಿ ಕೂಡಿಸಿ ಒಂದು ವರ್ಷ ಅವ್ರನ್ನ ಬೆಳಕೆ ನೋಡೋಕೆ ಬಿಟ್ಟಿರಲಿಲ್ಲ. ಆಮೇಲೆ ಅವ್ರ ಬಾಡಿಲೆಲ್ಲ ತೋರಿಸ್ತಾಯಿದ್ರು. ಏನಿಲ್ಲ ಅಂದ್ರೆ ಅವ್ರ ಇಡೀ ಬಾಡಿಲಿ ಒಂದು 7-8 ಗುಂಡಿನ ಮಾರ್ಕ್ಸು, ಆಮೇಲೆ ಇಲ್ಲೆಲ್ಲ ಕಟ್ಟು, ಚಾಕು ಚೂರಿದೆಲ್ಲ. ಬಟ್ ಸ್ಟಿಲ್ ತುಂಬ ಖುಷಿಯಾಗಿದ್ದಾರೆ. ಆಮೇಲೆ ಅವನೊಂದು ಹೇಳಿದ್ದು ನನಗೆ ಎಷ್ಟು ಖುಷಿ ಆಯ್ತಂದರೆ, ನೋಡಿ ನಮ್ಮ ಲೈಫೆಲ್ಲ ನಮ್ಗೆ ಗೊತ್ತಿರೋದು ಎರಡೇ ವಿಷಯಗಳು, ಒಂದು ಇಸ್ಲಾಂ, ಇನ್ನೊಂದು ನಮ್ಮ ನೆಲ ನಾನು ಕಾಪಾಡ್ಕೊಳ್ಳೋದು. ನಾನೇ ಸ್ವಂತವಾಗಿ 13 ವರ್ಷ US ಅವ್ರ ಅಗೇನ್ಸ್ಟಾಗಿ ನಾನು ಫೈಟ್ ಮಾಡಿದ್ದೀನಿ. ಬಟ್ ಇವತ್ತಿಗೂ US ಇಂದ ಯಾರು ಅತಿಥಿಯಾಗಿ ಬಂದರೆ ಅವ್ರಿಗೆ ನಾವು ರಾಜ್ಯ ಮರ್ಯಾದೆ ಕೊಡ್ತೀವಿ ನಾವು. ಬಟ್ ಅವ್ರು ನಮಗೆ ನಮ್ಗೆ ಯುದ್ಧ ಮಾಡೋಕ್ಕೆ ಬಂದರೆ ನಾವು ಏನಕ್ಕೂ ಹೆದರಲ್ಲ, ಎಲ್ಲ ಬಿಟ್ಬಿಟ್ಟು ನಿಲ್ತೀವಿ ನಾವು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅದಲ್ಲದೆ ಇನ್ನೊಬ್ಬರು ಜೊತೆಗೆ ಮಾತಾಡಿದ್ದೆ ನಾನು, ಜಲೀಲ್ ಅಂತ ಹೇಳ್ಬಿಟ್ಟು. ಅವನು ಹೇಗಂದರೆ ಇವಾಗ ಯಾವಾಗ ತಾಲಿಬಾನ್ ಟೇಕ್ ಓವರ್ ಮಾಡಿದ್ರಲ್ಲ, ಅಕೌಂಟೆಡ್ ಆಗಿ 5 ಲಕ್ಷ ಜನ ದೇಶ ಬಿಟ್ಬಿಟ್ಟು ಆಚೆ ಹೋಗ್ಬಿಟ್ರು. ಇನ್ನೇನಪ್ಪ ನಮ್ಮ ದೇಶದ ಗತಿ ಅಂತ ಹೇಳ್ಬಿಟ್ಟು ಎಲ್ಲರೂ. ಅವ್ರು ಹೇಗಂದರೆ ಎಷ್ಟೊಂದು ಜನ ಇಮಿಡಿಯೇಟ್ ನೆಕ್ಸ್ಟು ಇರಾನು, ಅಲ್ಲಿಂದ ಟರ್ಕಿ, ಅಲ್ಲಿಂದ ಯುರೋಪಿಗೆ ಎಂಟರ್ ಆಗಿಬಿಟ್ಟು ಅವ್ರದ್ದೆಲ್ಲ ಎಷ್ಟೊಂದು ಜನದ್ದು ಗುರಿ ಏನಿತ್ತಂದರೆ ಇಲ್ಲ ಫ್ರಾನ್ಸು, ಇಲ್ಲ ಜರ್ಮನಿ, ಇಲ್ಲ UKಲಿ ಹೋಗ್ಬಿಟ್ಟು ಅಲ್ಲೋಗಿ ಸೆಟ್ಲ್ ಆಗ್ಬಿಡೋದು. ಅಲ್ಲೋಗಿ ರೆಫ್ಯೂಜಿ ಅಂತ ಕುತ್ಕೊಂಡ್ಬಿಡ್ತಾರೆ. ಈ ಗೌರ್ಮೆಂಟ್ ಎಲ್ಲ ಸ್ವಲ್ಪ ಲಿಬ್ರಲ್ ಆಗಿರ್ತಾರೆ, ಒಳಗೆ ಬಿಟ್ಕೊಂಡ್ಬಿಟ್ಟು ಏನೋ ರೆಫ್ಯೂಜಿ ಕ್ಯಾಂಪ್ಸಲ್ಲಿ ಒಂದೆರಡು ವರ್ಷ. ಸೊ ಈ ಮನುಷ್ಯ ಹೇಗಂದರೆ ಒಂದು ಹೇಳ್ತಾ ಇದ್ದೆ ಸರ್ ಜರ್ನಿ, 25 ಜನದ 25 ಜನದ ಬ್ಯಾಚ್ ಮಾಡ್ಕೊಂಡು ಎಲ್ಲ ಹೋಗ್ತಾಯಿದ್ರು. ಅಲ್ಲಿ ಬಾಸ್ನಿಲೆಲ್ಲ ಹಾರ್ಶ್ ವಿಂಟರ್ ಕಂಡೀಷನ್ಸಲ್ಲಿ, ಹಾಂ ಬಾಸ್ನಿಯಲ್ಲೆಲ್ಲ.
ಬೋಸ್ನಿಯಾದಲ್ಲಿ. ಹ್ಞೂ ಹ್ಞೂ
ಸೊ ಅದನ್ನು ಟೋಟ್ಲಿ ಆಲ್ಮೋಸ್ಟ್ 8-10 ದೇಶ ಸರ್ಪಾಸ್ ಮಾಡ್ಕೊಂಡು ನಾನು ಹೋದ ಅಲ್ಲಿ ಕೊನೆಗೆ UKಗೆ. ಈ ಎಲ್ಲ ಸಿನಿಮಾಲಿ ತೋರಿಸ್ತಾರಲ್ವ, ಬೋಟಲ್ಲೆಲ್ಲ ಕುತ್ಕೊಂಡ್ಬಿಟ್ಟು ಕ್ರಾಸ್ ಮಾಡೋದು ಆ ಥರ. ಹಸುವಾಗಿರುತ್ತೆ, ಆಚೆ ಮೆಕ್ಡೊನಾಲ್ಡ್ಸ್ ಆಚೆ ಕಾಯ್ಕೊಂಡಿರೋದು, ಯಾರು ಬಿಟ್ಟು ಹೋಗ್ತಾರಲ್ಲ ಹೋಗ್ಬಿಟ್ಟು ಅದನ್ನು ತಿನ್ನೋದು. 2-2 3-3 ದಿವಸ ಊಟ ಇಲ್ಲ. ಸಿಂಪಲ್ ಏನಕ್ಕಂದರೆ ನಮ್ಮ ದೇಶದಲ್ಲಿ ಸೆಕ್ಯೂರಿಟಿ ಇಲ್ಲ, ನಮ್ಮ ದೇಶದಲ್ಲಿ ಫ್ಯೂಚರ್ ಇಲ್ಲ, ನಾನು ಹೋಗ್ಬಿಟ್ಟು ಅಲ್ಲಿ ಬೇಕಾದ್ರೆ ಭಿಕ್ಷಾರು ಬೇಡ್ತೀನಿ, ನನಗಲ್ಲಿ ಇರೋದು ಬೇಡ.
ಸೊ ಇವನು ಒನ್ ಇನ್ಸಿಡೆಂಟಲ್ಲಿ ಹೇಗಾಗಿತ್ತು ಅಂದರೆ, ಒಂದು ಫಾರೆಸ್ಟ್ ದಾಟ್ಕೊಂಡು ಹೋಗಬೇಕಿತ್ತು. ಇವ್ರು 25 ಜನ ಹೋಗ್ತಾ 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 15 ಆಯಿತು, 10 ಆಯಿತು, 8 ಆಯಿತು. ಒಂದು ಕಡೆ ಹಿಂಗೆ ಮುಂದೆ ಹೋಗ್ತಾರೆ, ಇಬ್ಬರು ಬಂದೇ ಇಲ್ಲ. ಸೊ ಆಮೇಲೆ ನೋಡ್ತಾ ಏನೋ ಮಿಸ್ ಆಗಿದ್ರು ಅಂತ ಅನ್ಕೊಂಬಿಟ್ಟು ಹಿಂದೆ ಹೋಗಿ ನೋಡ್ರೆ ಇಬ್ಬರು ಸತ್ತೋಗ್ಬಿಟ್ಟಿದ್ದಾರೆ, ಅಲ್ಲೇ ತೀರೋಗ್ಬಿಟ್ಟಿದ್ದಾರೆ. ಮತ್ತೆ ಅಲ್ಲೇ ಅವ್ರನ್ನ ಮಣ್ಣು ಮಾಡಿ ಮುಂದೆ ಹೋಗೋದು. ಸೊ ಈ ಥರ ಸಿಚುವೇಶನ್ಸಲ್ಲಿ ಏನು ಮಾಡ್ತಾರೆ. ಬಟ್ ಇವತ್ತು ಒಂದು ನಾನು ಮೀಟ್ ಮಾಡಿದೆ ಸರ್, ಖುಷಿ ಖುಷಿಯಾಗಿದೆ ನಾನು.
ಹ್ಞೂ ಹ್ಞೂ So that is Afghanistan. So Afghanistan travel, ಈಗ ನಾವು ಸಂಚಾರಿ ಅಂತ ಕಾರ್ಯಕ್ರಮ ಮಾಡಿರೋದೇ travel ಮಾಡೋಕ್ಕೆ, ಇನ್ಸ್ಪೈರ್ ಮಾಡೋಕ್ಕೆ. ಸೊ ನೀವು ರೆಕಮೆಂಡ್ ಮಾಡ್ತೀರಾ ಅಫ್ಘಾನಿಸ್ತಾನಕ್ಕೆ ಹೋಗಿ ಅಂತ?
ಖಂಡಿತ ಸರ್, ಖಂಡಿತ ಮಾಡಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಅಗೇನ್ 100% ಸೇಫು ಅಂತ ನಾನು ಯಾವ ದೇಶನೂ ಹೇಳಲ್ಲ. ಬಟ್ ನಿಮಗೆ ಚಾನ್ಸ್ ಸಿಕ್ಕರೆ ದಯವಿಟ್ಟು Please experience it.
ಅಫ್ಘಾನಿಸ್ತಾನಕ್ಕೆ ಹೋಗಿ. Okay, ನೀವು ಹೆಂಗೆ ಹೋಗಿದ್ದು? What is the mode of ಇದು ಎಲ್ಲ ನಿಮ್ಗೆ ಹೆಂಗೆ?
ಸರ್, ಫ್ಲೈಟ್ಸ್ ಇದೆ ನಿಮಗೆ. ನಾನು ಆ್ಯಕ್ಚುಲಿ ಕೆಲಸದ ಮೇಲೆ ಕತಾರ್ಗೆ ಹೋಗಿದ್ದೆ ನಾನು. ಅಲ್ಲೊಂದು ಈವೆಂಟ್ ಮುಗಿಸ್ಕೊಂಡ್ಬಿಟ್ಟು ನಾನು ಫ್ಲೈ ದುಬೈ, ಅಂದರೆ ದುಬೈಲಿ ಲೇಓವರ್ ಇಟ್ಕೊಂಡು ನಾನು ಅಫ್ಘಾನಿಸ್ತಾನ ಹೋಗಿದ್ದೆ. ಮುಗಿಸ್ಕೊಂಡು ಡೈರೆಕ್ಟಾಗಿ ಡೆಲ್ಲಿಗೆ ಫ್ಲೈಟ್ ಇದೆ ಸರ್.
ಓಕೆ.
ಹಾಂ, ಸೊ ಹಾಂ, ಡೆಲ್ಲಿ ವಾಪಸ್ಸು ಕಾಬೂಲ್ ಟು ಡೆಲ್ಲಿ ಫ್ಲೈಟ್ ಇದೆ.
ಸೊ ಹ್ಞೂ ಹ್ಞೂ ಹ್ಞೂ
ನಿಮಗೆ ಇನ್ನೊಂದು ಮೆಥಡ್ ಇದೆ, Bombay to Karachi, Karachi to Kabul, ಅದನ್ನು ಫ್ಲೈಟ್ಸ್ ಇದೆ. ವಾಪಸ್ ನಾನು ಲೈಕ್ ಇಂಡಿಯಾಗೆ ಲ್ಯಾಂಡ್ ಆದಾಗ ಅಲ್ಲಿ ನಮ್ಮ ಇಮಿಗ್ರೇಷನ್ ಆಫೀಸರ್ ಕೇಳಿದ್ರು, ಇಲ್ಲಿ ಏನಕ್ಕಪ್ಪ ಹೋಗಿದ್ದೆ, ಏನು ಕೆಲಸ ಆಯ್ತಾ ಅಂತ. ಇಲ್ಲ ಸರ್, ಹಾಗೆ ಸುತ್ತಾಡೋದಕ್ಕೆ. ಹೇಗಿತ್ತು ಎಲ್ಲ, ಚೆನ್ನಾಗಿದೆಯಾ? ತುಂಬ ಚೆನ್ನಾಗಿತ್ತು ಸರ್.
<laughs> So that is Afghanistan. Very nice Prajwal, ತುಂಬ ಖುಷಿ ಆಯಿತು ಇದು ಕೇಳಿ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.